ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿಜೆಪಿ ಪಕ್ಷದ ಶ್ರೀಮತಿ ಶಾರದ ವರದರಾಜು ಹಾಗೆಯೇ ಉಪಾಧ್ಯಕ್ಷರಾಗಿ ಶ್ರೀಮತಿ ಮಂಜುಳಾ ರವೀಂದ್ರ ರೆಡ್ಡಿರವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದು, ಇಂದು ಚಂದಾಪುರ ಪುರಸಭೆಯ ನೂತನ ಅಧ್ಯಕ್ಷೆ ಶ್ರೀಮತಿ ಶಾರದಾ ವರದರಾಜ್ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ಮಂಜುಳಾ ರವೀಂದ್ರ ರೆಡ್ಡಿರವರು ಚಂದಾಪುರ ಪುರಸಭೆ ಕಚೇರಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಅಧಿಕೃತವಾಗಿ ಅಧಿಕಾರ ಸ್ವೀಕಾರ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಚಂದಾಪುರ ಪುರಸಭೆ ಸದಸ್ಯರು, ಸ್ಥಳೀಯ ಮುಖಂಡರು ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಚಂದಾಪುರ ಪುರಸಭೆಯ ಮುಖ್ಯಾಧಿಕಾರಿ ಶ್ರೀನಿವಾಸ್ ಮತ್ತು ಪುರಸಭೆ ಸದಸ್ಯರು, ಪುರಸಭೆ ಅಧಿಕಾರಿಗಳು, ಸ್ಥಳೀಯ ಮುಖಂಡರುಗಳು ಹಾಜರಿದ್ದರು.
ವರ್ಗಾನಾಂ ನೌಕರವರ್ಗಾನಾಂ ಕ್ಷೇಮಸ್ಥೈರ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿ ವೃದ್ಧಿ ಅರ್ಥಂ ಧರ್ಮ.
ನೀವು ಒಳಗೆ ಬಂದ್ಬಿಡ್ರಮ್ಮ ಎಲ್ಲ ಹೆಣ್ಮಕ್ಳು.
ಉತ್ತಮಃ ಅಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ವೈ ಶ್ರವಣಾಯ ಕುರ್ಮಹೇ ಸಮೇಂತಾಮಾನಮಭಯಂ ಸಮಾಕೃತಮಸ್ಮಭ್ಯಂ ದತ್ವಾಂ ವರ್ಣಸ್ಯ ಮನ್ಯಃ. ನಮಃ ನಮಸ್ತೆ ಭಗವನ್ ವಿಶ್ವೇಂದ್ರಿಯ ಆಯುಷ್ಯವೇಂದ್ರಯೇ ಪ್ರತಿಷ್ಠತಿ. ಧಾನ್ಯಂ ಧನಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ನವೋ ನಮೋ ಭವತಿ ಜಾಯಮಾನಂ ಹೇತುರ್ಮಾನಮತೆ ಭಾಗಂ ದೇವೇಭ್ಯೋ ವಿದತಾಶ್ಚಂದ್ರಮಾಸ್ತಿರಧಿ. ನಿವಾರಾಯ ನಿವಾರಾಯ ಮಹಾ ಗಣಪತಯೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ದೇವಿ ವಿಜಯಲಕ್ಷ್ಮಿ ನಮೋಸ್ತುತೆ. ಪ್ರಾರ್ಥನೆ ಮಾಡ್ಕೊಳ್ಳಿ. ವಿಜಯಲಕ್ಷ್ಮಿ ಅನುಗ್ರಹ. ಲಕ್ಷ್ಮಿ ಅಂದಿದ ತಕ್ಷಣ ನಮಗೆ ಹಣ ಮಾತ್ರ ಮನಸ್ಸಿಗೆ ಬರುತ್ತಲ್ಲ, ಆಗಲ್ಲ. ವಿದ್ಯೆ ಇರಬೇಕು, ವಿನಯ ಇರಬೇಕು, ವಿಜಯ ಇರಬೇಕು, ಧಾನ್ಯ ಇರಬೇಕು ಅಲ್ವಾ? ಇವೆಲ್ಲವನ್ನ ಕೊಡ್ತಕ್ಕಂಥವಳು ಮಹಾಲಕ್ಷ್ಮಿ. ಇದೇ ಸುಮಂಗಲೀ ವಧೂರಿಮಾಗಂ ಸಮೇತ ಪಶ್ಯದಾನ ಸೌಭಾನಂ ಭವತಿ ಶತಾಯುಃ ಪುರುಷತೇಂದ್ರಿಯ ಆಯುಷ್ಯವೇಂದ್ರಯೇ ಪಾಳ್ಯದಲ್ಲಿ ವಿದ್ಮಹೇ ಮಹಾದ್ಯುತಿಧರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಕಾಮ್ಯಾರ್ಥ ಫಲಸಿದ್ಧಿರಸ್ತು. ಕೊಡಿ ಕೊಡಿ. ಕಾಮ್ಯಾರ್ಥ.
ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಮೊನ್ನೆ ಆಗಿತ್ತಲ್ವ, ಅದು ಸೀಟ್ ಅಲಂಕಾರ ಮಾಡೋದಕ್ಕೆ ಇವತ್ತು ಪೂಜೆ ಮಾಡಿ ನಾವು ಇವತ್ತು ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಮೊದಲಿಗೆ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಎಲ್ಲ ಸದಸ್ಯರಿಗೂ, ನಮ್ಮ ಹಿರಿಯ ಮುಖಂಡರಿಗೂ ಹಾಗೂ ಎಲ್ಲ ಕಾರ್ಯಕರ್ತರಿಗೂ ಮತ್ತು ನಮ್ಮ ಅಧಿಕಾರಿಗಳಿಗೂ ನಾನು ಧನ್ಯವಾದಗಳು ಅರ್ಪಿಸ್ತೀನಿ. ಚಂದಾಪುರ ಪುರಸಭೆಯಲ್ಲಿ ಮೂಲ ಸೌಕರ್ಯ ತುಂಬ ಇದಿದೆ. ಅದಕ್ಕೆ ಎಲ್ಲ ಪಕ್ಷ ಭೇದ ಮತ್ತು ನಮ್ಮ ಸದಸ್ಯರು ಮತ್ತು ಅಧಿಕಾರಿಗಳು ಎಲ್ಲ ಸೇರಿ ಹಿರಿಯರ ಮಾರ್ಗದರ್ಶನ ತಗೊಂಡು ಎಲ್ಲ ಸಮಸ್ಯೆಗಳು ನಿವಾರಣೆ ಮಾಡೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೇವೆ.
ಅತಿ ಹೆಚ್ಚು ಕಸ ಸಮಸ್ಯೆ ಇದೆ ಅಂತ ಹೇಳ್ತಾರೆ, ಅದಕ್ಕೆ ಯಾವ ರೀತಿ?
ಕಸದ ಸಮಸ್ಯೆನೇ ದೊಡ್ಡದಿದೆ. ಅದನ್ನೇ ಅಧಿಕಾರಿಗಳು ಮತ್ತು ಪಬ್ಲಿಕ್ಕು ನಮಗೆ ಸಹಕಾರ ಕೊಡಬೇಕು. ಬರೀ ನಾವು ಮತ್ತು ಅಧಿಕಾರಿಗಳು ಪ್ರಯತ್ನ ಪಟ್ಟರೆ ಆಗಲ್ಲ, ಪಬ್ಲಿಕ್ಕು ನಮ್ಗೆ ಸಹಕಾರ ಕೊಟ್ಟು ಅದನ್ನ ನಿವಾರಣೆ ಮಾಡಬೇಕಂದ್ರೆ ಪಬ್ಲಿಕ್ ಹೆಲ್ಪ್ ಬೇಕು ನಮಗೆ.
ಮೊದಲನೇ ಆದ್ಯತೆ ಕಸಕ್ಕೆ.
ಕಸಕ್ಕೆ ಕಸ ಮತ್ತು ನೀರು, ಒಳಚರಂಡಿ, ರಸ್ತೆ, ದೀಪಗಳು ಎಲ್ಲ ನಿವಾರಣೆ ಮಾಡೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೇವೆ.
ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಸದಸ್ಯರು, ಪುರಸಭೆಯ ಸದಸ್ಯರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ನಾನು ಈ ದಿನ ಉಪಾಧ್ಯಕ್ಷ ಆಗಿರುವಂಥ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ, ನಮಗೆ ಮ ಇದು ಕೊಟ್ಟಿರುವಂಥ ಎಲ್ಲ ಜನ ಅಧ್ಯಕ್ಷರಿಗೂ ನಮಸ್ಕಾರವನ್ನು ಹೇಳ್ತೇನೆ.
ಇವತ್ತು ನಮ್ಮ ಚಂದಾಪುರ ಪುರಸಭೆಯಲ್ಲಿ ಏನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಪೂಜೆ ನಡೀತು. ನಾನು ನಮ್ಮ ಅಧ್ಯಕ್ಷರಿಗೆ ಶಾರದಾ ಅವ್ರಿಗೆ ಮತ್ತು ಉಪಾಧ್ಯಕ್ಷರು ಮಂಜುಳಾ ಅವ್ರಿಗೆ the congratulations ಹೇಳೋಕ್ಕೆ ಇಷ್ಟಪಡ್ತೀನಿ, ಶುಭಾಶಯಗಳನ್ನು ಕೋರ್ತೀನಿ. ಏನು ನಮ್ಮ ಚಂದಾಪುರ ಪುರಸಭೆಯಲ್ಲಿ ಏನೇನು ಸಮಸ್ಯೆಗಳಿದೆಯೋ ಅದು ಎಲ್ಲ ಕಡೆಯೂ ಅವರು ಪ್ರಯತ್ನ ಪಟ್ಟು ಅದನ್ನು ಸಾಲ್ವ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಎಲ್ಲರೂ ಒಂದು ದೊಡ್ಡವರು ಮಾರ್ಗದರ್ಶನ ತಗೊಂಡು ಮತ್ತು ಹಿರಿಯರು ಮುಖಂಡರದು ಎಲ್ರದ್ದು ಒಂದು ಮಾರ್ಗದರ್ಶನವನ್ನು ತಗೊಂಡು ಅವ್ರು ಅದ್ರ ಪ್ರಕಾರ ಹೋಗ್ಬಿಟ್ಟು ಎಲ್ಲ ಸಮಸ್ಯೆಗಳನ್ನು ಒಂದು ಬೀದಿ ದೀಪಗಳದ್ದು, ನೀರಿಂದು ಮತ್ತು ಕಸದ ಸಮಸ್ಯೆ ಇವೆಲ್ಲರನ್ನು ಇವೆ ಇವೆಲ್ಲ ಸಮಸ್ಯೆಗಳನ್ನು ನಿವಾರಣೆ ಕೊಡ್ತಾರೆ ಅಂದ್ಬಿಟ್ಟು ಬಯಸ್ತಾ ಇದ್ದೀವಿ.
ನಮ್ಮ ಕಡೆಯಿಂದ ಅವ್ರಿಗೆ ಪೂರ್ತಿ ಸಪೋರ್ಟ್ ಇರುತ್ತೆ.
ಚಂದಾಪುರ ಪುರಸಭೆಯ ನೂತನವಾಗಿ ಆಯ್ಕೆ ಆಗಿರೋಂಥ ಶಾರದಾ ವರದರಾಜ್ ಅವರಿಗೆ ಮತ್ತು ಉಪಾಧ್ಯಕ್ಷರಾದಂಥ ಮಂಜುಳಾ ವಿ ಅವರಿಗೆ ನನ್ನ ಶುಭಾಶಯಗಳನ್ನ ಹೇಳ್ತೀನಿ. ಮತ್ತು ಎಲ್ಲ ಹಿರಿಯರಿಗೂ ಮತ್ತು ಮೀಡಿಯಾದವ್ರಿಗೂ ನಾನು ವಂದನೆಗಳನ್ನ ಹೇಳ್ತೀನಿ. ಮೊದಲಿಗೆ ಇಷ್ಟು ದಿನಗಳ ನಂತರ ಇದೇ ಮೊದಲ ಬಾರಿಗೆ ಒಂದು ಎರಡು ವರ್ಷ, ಎರಡು ಕಾಲು ವರ್ಷ ಆಯಿತು ನಾವು ಗೆದ್ದು. ಇಲ್ಲಿವರೆಗೂ ನಮ್ಗೆ ಯಾವ ಐಡೆಂಟಿಟಿನೂ ಇರಲಿಲ್ಲ. ಅಧ್ಯಕ್ಷರ ಪೋಸ್ಟಿಗೆ ಅಂತೇಳಿ ಎಲೆಕ್ಷನ್ನೇ ಆಗಿರಲಿಲ್ಲ ಕ್ಯಾಟಗಿರಿಗಳ ಸಮಸ್ಯೆಯಿಂದ. ಈಗ ನಾವೆಲ್ಲ ಅಧಿಕಾರಕ್ಕೆ ಬಂದಿದ್ದೀವಿ. ಪಕ್ಷಭೇದ ಮಾಡದೆ ಎಲ್ಲ ಒಮ್ಮತವಾಗಿ ನಾವು ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಮತ್ತು ಕಸದ್ದು ಎಲ್ಲ ಸಮಸ್ಯೆಗಳು ಈಗಾಗಲೇ ಎಲ್ಲ ಕೌನ್ಸ್ಲರ್ಗಳು ಹೇಳಿರ್ತಾರೆ, ಎಲ್ಲರೂ ಹೇಳಿದ್ದಾರೆ. ನಮ್ಮ ಪುರಸಭೆಯ ವ್ಯಾಪ್ತಿನಲ್ಲಿ ಎಲ್ಲ ಊರಲ್ಲೂ ನೀರಿನ ಸಮಸ್ಯೆ, ಕಸದ ಸಮಸ್ಯೆ, ಬೀದಿ ದೀಪಗಳು, ರೋಡುಗಳು, ಚರಂಡಿಗಳು ಎಲ್ಲನೂ ಸಮಸ್ಯೆ ಇದೆ. ಎಲ್ಲನೂ ಒಮ್ಮತವಾಗಿ ನಾವು ಅಭಿವೃದ್ಧಿ ಮಾಡಿ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ. ಆದರೆ ಕಸದ ಸಮಸ್ಯೆ ಇವತ್ತಿಂದ ನಾನು ಪೇಪರಲ್ಲಿ ನೋಡಿರೋ ಥರ ಕಸ ನಾವು ವಿಲೇವಾರಿ ಮಾಡೋದಕ್ಕೆ ನಮಗೆ ಜಾಗ ಇಲ್ಲ ಒಂದು. ಆದರೆ ಕಸ ಹಾಕಿದ್ರೇ ದಂಡ ಕಟ್ಟಬೇಕು ಅಂತ ನಾನು ಇವತ್ತು ನ್ಯೂಸಲ್ಲಿ ಪೇಪರಲ್ಲಿ ನೋಡಿದ್ದೀನಿ. ದಂಡ ಕಟ್ಟಿದ ಮೇಲೇನೂ ಮತ್ತೆ ಅವ್ರು ಅದೇ ತಪ್ಪು ಮಾಡಿದ್ರೆ ಪ್ರಕರಣ ದಾಖಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನನ್ನ ಮನವಿ ಏನಂದರೆ, ಜನ ಸಮುದಾಯದಲ್ಲಿ ಅವರು ಅರ್ಥ ಮಾಡಿಕೊಂಡು ರೋಡ್ ಸೈಡಲ್ಲಿ, ರೋಡುಗಳಲ್ಲಿ, ಫುಟ್ಪಾತ್ಗಳ ಮೇಲೆ ಎಲ್ಲ ಕಸ ಹಾಕೋದನ್ನು ಅರ್ಥ ಮಾಡಿಕೊಂಡು ಅವರು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಕಸ ಎಲ್ಲಿ ಹಾಕಬೇಕು ಅಂತ ಅವರಿಗೆ ಜಾಗ ಇರುತ್ತೋ ಅಲ್ಲೇ ಕಸ ಹಾಕಲಿ ಅಂತ ನಾನು ಅವ್ರನ್ನ ಕೇಳ್ಕೊಳ್ತಾ ಇದ್ದೀನಿ. ಹೆಚ್ಚಾಗಿ ಕಸದ ಸಮಸ್ಯೆ ಇರೋದ್ರಿಂದ ಪೊಲ್ಯೂಷನ್ ಆಗುತ್ತೆ, ಸಮಸ್ಯೆ ಆಗುತ್ತೆ, ಕಾಯಿಲೆಗಳು ಬರುತ್ತೆ. ಎಲ್ಲ ಪ್ರಜ್ಞಾವಂತ ಸಮಾಜದಲ್ಲಿ ಇವ್ರು ಅರ್ಥ ಮಾಡಿಕೊಂಡು ಅವ್ರು ನಡ್ಕೋಬೇಕು ಅಂತ ನಾನು ಸಮಾಜದ ಪರವಾಗಿ ಅನ್ನೋದು ಬರಬೇಕು.
ಅದೇ ಇದು ನಮ್ಮೂರು ನಮ್ಮ ದೇಶ ಅನ್ನೋದು ಬರ್ಬೇಕು ಪ್ರತಿಯೊಬ್ಬರಿಗೂ.
ನಿಜ.
ಈಗ ದಂಡ ಹಾಕೋರಿಗೆ ಯಾವ ರೀತಿ ಕ್ರಮ ತಗೊಳ್ತೀರಾ? ಯಾರು ಯಾರು ಹಾಕಿದ್ದಾರೆ ಅನ್ನೋದು ಹೆಂಗೆ ಗುರುತಿಸ್ತೀರಾ? ಅದಕ್ಕೇನು ಕ್ರಮ ತಗೊಂಡಿದ್ದೀರಾ?
ಅದನ್ನು
ನಾವು ನಾವೀಗ
ನಾವು ಅದಕ್ಕೇನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಮ್ಮ ತಂಡ ಏನಿದೆಯೋ ಅವ್ರು ಹೇಗೆ ಹೇಳ್ತಾರೆ ಮತ್ತು ಅದನ್ನೇನು ಹೇಗೆ ಅದನ್ನು ನಾವು ಸರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡಿ ಕ್ರಮ ತಗೊಳ್ತೀವಿ ಕ್ರಮ ತಗೊಳ್ತೀವಿ.
ಫಸ್ಟ್ ಆಟೋ ಒಂದು ಅನೌನ್ಸ್ ಮಾಡಿಸ್ತೀವಿ.
ನಂತರ ಏನು ಪುರಸಭೆ ಚುನಾವಣೆ ಮುಗಿದ ನಂತರ ಮೊದಲ ಬಾರಿಗೆ ಚಂದಾಪುರ ಪುರಸಭೆಗೆ ಅಧ್ಯಕ್ಷರಾಗಿ ಶಾರದಾ ವರದರಾಜ್ ಅವರಿಗೆ ಮತ್ತು ಉಪಾಧ್ಯಕ್ಷರಾಗಿ ಮಂಜುಳಾ ವಿ ಅವರಿಗೆ ನನ್ನ ಶುಭಾಶಯಗಳನ್ನು ಕೋರುತ್ತಾ, ಏನು ಚಂದಾಪುರದಲ್ಲಿ ಎಲ್ಲ ನಾಗರಿಕರು ಹಾಗೂ ಜನಪ್ರತಿನಿಧಿಗಳು ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಸಹಕರಿಸಿ ಅವರು ಮಾಡುವ ಕಾರ್ಯಗಳಲ್ಲಿ ಅವ್ರಿಗೂ ಸಪೋರ್ಟಾಗಿ ನಿಂತರೆ ಈ ಸಮಸ್ಯೆಗಳೇನಿದೆಯೋ ಒಂದೊಂದೇ ಕ್ಲಿಯರ್ ಮಾಡಬೇಕೆ ಮಾಡಬೇಕಾಗತ್ತೆ. ಒಂದೇ ಸಾರಿ ನಾವು ಎಲ್ಲ ಸಮಸ್ಯೆಗಳನ್ನು ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ತಲುಪಿಸಿದ್ರೆ ಅದು ಆದಷ್ಟು ಬೇಗ ಕ್ಲಿಯರ್ ಆಗಲ್ಲ. ಆದ್ರೆ ಅದರಲ್ಲಿ ಮಹತ್ವದ ಪಾತ್ರ ಜನಪ್ರತಿನಿಧಿಗಳದ್ದು ಆಗಿರುತ್ತೆ ಹಾಗೂ ಸಾಮಾನ್ಯ ಜನತೆದು ಆಗಿರುತ್ತೆ. ಎಲ್ಲರೂ ಸಹಕಾರ ಕೊಟ್ಟಾಗಲೇ ಅವರು ಅಧ್ಯಕ್ಷರು ಉಪಾಧ್ಯಕ್ಷರು ಸಮಾನ ರೀತಿಯಲ್ಲಿ ತಗೊಂಡೋಗೋಕ್ಕೆ ಮತ್ತು ಅವ್ರಿಗೂ ಏನು ಪರಿಹಾರ ಕಂಡುಕೋಬೇಕು ಅಂತ ಯಾರಾದರೂ ಆಗಲಿ ಅವ್ರಿಗೆ ಸಲಹೆ ಸೂಚನೆಗಳನ್ನು ಕೊಟ್ಟಾಗ ಆ ಎಲ್ಲ ಸಮಸ್ಯೆಗಳು ಬರಿಹ ಬಗೆಹರಿಸಬಹುದೆಂದು ನನ್ನ ಆಶಯ.
ಮೊದಲಿಗೆ ನೂತನವಾಗಿ ಆಯ್ಕೆಯಾದಂಥ ನಮ್ಮ ಶಾರದಕ್ಕನವರು ಮತ್ತು ಮಂಜುಳಕ್ಕ ಅವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನ ಇವತ್ತಿಗೆ ಚೇರಿ ಪೂಜೆಯ ಮೂಲಕ ಪ್ರಾರಂಭವಾಗಿದೆ.
ಮೊದಲಿಗೆ ಅವರಿಗೆ ಶುಭಾಶಯ ಕೋರ್ತೀನಿ. ಎಲ್ಲರೂ ಹೇಳಿದಂತೆ ನಮಗೆ ನಂಬಿಕೆ ಇರೋದ್ರಿಂದನೇ ಅವರನ್ನು ಆಯ್ಕೆ ಮಾಡಿ ಈ ದಿನ ಅವರನ್ನು ಈ ಜಾಗಕ್ಕೆ ಕೂರಿಸಿದ್ದೀವಿ. ಖಂಡಿತ ಅವರು ಯಾರಿಗೇ ಆಗಲಿ, ಯಾವುದೇ ಒಂದು ಪಕ್ಷ ಭೇದದಿಂದ ಆಗಲಿ, ಯಾವುದೇ ಒಂದು ಭೇದ ಇಲ್ದಿರ ಎಲ್ಲರಿಗೂ ಸಮಾನತೆಯಿಂದ ಕಂಡು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗಿ ಎಲ್ಲರಿಗೂ ಒಳ್ಳೆಯದನ್ನು ಆದಷ್ಟು ಬೇಗ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ ಖಂಡಿತ. ಮತ್ತು ಕಸ, ಬರೀ ಕಸ, ಮೋರಿ ಕೆಲಸ ಆಗ್ಬೋದು, ಕಸ ಆಗ್ಬೋದು, ಸ್ವಚ್ಛತೆ ಆಗ್ಬೋದು, ಲೈಟ್ ಸೇವೆ ಆಗ್ಬೋದು, ರೋಡ್ ಕೆಲಸ ಆಗಿರ್ಬೋದು, ಅಷ್ಟೇ ಅಲ್ಲದೆ ಕಚೇರಿಗಳಲ್ಲಿ ಏನು ಕೆಲಸ ಆಗುತ್ತೆ, ಒಂದು ಸಾಮಾನ್ಯ ಜನರಿಗೆ ಒಂದು ಡೆತ್ ಸರ್ಟಿಫಿಕೇಟ್ ಇಶ್ಯೂ ಆಗಲಿ ಅಥವಾ ಬರ್ತ್ ಸರ್ಟಿಫಿಕೇಟ್ ಇಶ್ಯೂ ಆಗಲಿ, ಖಾತೆ ಇಶ್ಯೂಸ್ ಆಗಲಿ, ಅವೆಲ್ಲ ಆದಷ್ಟು ಬೇಗ. ಈಗ ಏನಾಗಿದೆ ಅಂದರೆ ಸರ್ಕಾರಿ ಕೆಲಸ ಅಂತಂದರೆ ಅದು ಎಳ್ಕೊಂಡು ಹೋಗ್ತಾರೆ ಅನ್ನೋದೇ ಒಂದು ಎಲ್ಲರ ಥಾಟುನು. ಆ ಭಾವನೆ ಹೋಗಿ ಜನರಿಗೆ ಒಳ್ಳೆಯದಾಗಲಿ, ಎಲ್ಲ ಕೆಲಸಗಳು ಆದಷ್ಟು ಬೇಗ ಅವ್ರಿಗೇನು ಅಪ್ಡೇಟ್ ಕೊಡ್ತಾರೆ, ಅದ್ರ ಮೂಲಕ ಅವ್ರಿಗೇನು ಒಂದು ಅಪ್ಲಿಕೇಶನ್ ಮುಖಾಂತರ ಹಾಕ್ತಾರೆ. ಸಾಮಾನ್ಯ ಜನರು ಬರ್ತಾರೆ, ಒಂದು ನಮಗೆ ಡೆತ್ ಸರ್ಟಿಫಿಕೇಟ್ ಕೊಡಿ ಅಂತಾರೆ, ಬರ್ತ್ ಸರ್ಟಿಫಿಕೇಟ್ ಮಾಡಿಕೊಡಿ ಅಂತಾರೆ. ಅದೆಲ್ಲ ಯಾವುದೇ ಒಂದು ಹೆಚ್ಚು ಸಮಯ ಅವಕಾಶ ತಗೊಳ್ಳದೆ ಆದಷ್ಟು ಬೇಗ ಮಾಡಿಕೊಡ್ಲಿ ಅಂತ ನಾನು ನಮ್ಮ ಅಧ್ಯಕ್ಷರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಖಂಡಿತ ಒಳ್ಳೆ ಕಾರ್ಯಗಳು ನಡೆಯುತ್ತೆ ಅನ್ನೋ ನಂಬಿಕೆ ನಮ್ಮೆಲ್ಲ ಸದಸ್ಯರಿಗೂ ಇದೆ. ಈ ಮೂಲಕ ನಾನು ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯ ಕೋರಿ.
ಇವತ್ತು ಏನಂದರೆ ಚಂದಾಪುರ ಪುರಸಭೆ ಮೂರು ವರ್ಷ ಆಗಿತ್ತು ಇಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಆಗಿ. ಕೋರ್ಟಲ್ಲಿ ಕೇಸ್ ಇತ್ತು, ಅದು ಕ್ಲಿಯರ್ ಆಗಿದೆ. ಕ್ಲಿಯರ್ ಆಗಿ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ನಡೆದು ಬಿ ಜೆ ಪಿಯಿಂದ ಶಾರದಾ ವರದರಾಜು ಅಧ್ಯಕ್ಷರು, ಉಪಾಧ್ಯಕ್ಷರು ಮಂಜುಳಾ ಅವರು ಆಗಿ ಆಯ್ಕೆ ಆಗಿದ್ದಾರೆ. ಈ ದಿನ ಏನಂದರೆ ನಮ್ಮ ಪುರಸಭೆಯಲ್ಲಿ ಅವ್ರಿಗೆ ಒಂದು ಸನ್ಮಾನ ಸಮಾರಂಭ ಇಟ್ಕೊಂಡು ಅವ್ರನ್ನ ಕುಂಡ್ರಿಸಲಾಯ್ತು ಇವತ್ತು. ನೆಕ್ಸ್ಟು ಬರೋ ದಿನಗಳಲ್ಲಿ ಇಲ್ಲಿ Congress, J D S, B J P ಅನ್ನೋ ಭೇದ ಭಾವ ಇಲ್ಲ. ನಮಗೆ ಅಭಿವೃದ್ಧಿ ಅತ್ತ ಸಾಗಬೇಕಷ್ಟೇ ಈ ಪುರಸಭೆ. ಆದ್ದರಿಂದ ಎಲ್ಲ ಸದಸ್ಯರು ಇಪ್ಪತ್ತೆರಡು ಜನ ಇದ್ದಿರು, ಒಬ್ಬರು ನಿಧನರಾಗಿದ್ದಾರೆ. ಎಲ್ಲರೂ ಸೇರಿ ಒಗ್ಗಟ್ಟಿಂದ ನಾವು ಕೆಲಸ ಮಾಡಿ ಅಭಿವೃದ್ಧಿ ಹತ್ರ ಕೊಂಡೊಯ್ತೀನಿ ಅಂತ ನಾವು ಹೇಳ್ತೀವಿ. ಮತ್ತು ಇನ್ನೊಂದೇನೆಂದರೆ ನಮ್ಮ ಚಂದಾಪುರದ ಪುರಸಭೆಯಲ್ಲಿ ಎಲ್ಲಿ ಇಲ್ದಿರೋ ಥರ ಇಕ್ಕಟ್ಟಿನ ಪರಿಸ್ಥಿತಿ ಆಫೀಸ್ ಇದೆ. ಇಲ್ಲಿ ಜನರು ಬಂದರೆ ಇಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ. ಆಮೇಲೆ ಅಧಿಕಾರಿಗಳು ಕುತ್ಕೊಳ್ಳೋಕ್ಕೆ ಇಲ್ಲಿ ಕಷ್ಟ ಇದೆ ಕಟ್ಟಡದಲ್ಲಿ. ಈ ಸಾರಿ ನಮ್ಮದೇ ಕಾಂಗ್ರೆಸ್ ಸರ್ಕಾರ ಇದೆ, ನಮ್ಮದೇ ಎಮ್ ಎಲ್ ಎ ಅವರಿದ್ದಾರೆ, ನಮ್ಮದೇ ಎಮ್ ಎಲ್ ಎ ಅವರಿದ್ದಾರೆ. ಆದಷ್ಟು ಅವ್ರ ಗಮನಕ್ಕೂ ತಂದು ಇಲ್ಲಿ ಸದಸ್ಯರೆಲ್ಲ ಒಂದುಗೂಡಿ ಆದಷ್ಟು ಪ್ರಯತ್ನಪಟ್ಟು ನಾವು ಹೊಸ ಕಟ್ಟಡನ ಕಟ್ಟಿ ಜನರಿಗೂ ಅನುಕೂಲ ಆಗಬೇಕು, ಇಲ್ಲಿ ಅಧಿಕಾರಿಗಳಿಗೂ ಅನುಕೂಲ ಆಗಬೇಕು. ಆಮೇಲೆ ಇಲ್ಲಿ ಕಸದ ಸಮಸ್ಯೆ ಜಾಸ್ತಿ ಇದೆ, ಅದನ್ನು ನಿಭಾಯಿಸೋ ನಿಟ್ಟಿನಲ್ಲಿ ಜನರೂ ಸಹಕಾರ ಕೊಡಬೇಕು, ನಾವೂ ಅವ್ರಿಗೆ ಸಹಕಾರ ಕೊಡ್ತೀವಿ. ಎಲ್ಲ ಹೊಂದಾಣಿಕೆಯಿಂದ ಅಭಿವೃದ್ಧಿಯತ್ತ ತಗೊಂಡೋಗ್ತೀವಂತ ನಾನು ಆಶಿಸ್ತೀನಿ.